ಇದೆಲ್ಲ
ಈಗ ಎಷ್ಟು ದಿನ ಆತಣ್ಣ ನೀರು ಬಿಟ್ಟು?
ಹದಿಮೂರು ದಿನ ಆತ್ರಿ. ಏನು ಒಳ್ಳೆ ಇದೈತಿ.
ಹಾಂ ಹ್ಮ್
ಈಗ ನೋಡ್ರಿ, ಎಲ್ಲಾರ ಹದಿಮೂರು ದಿನ ಆದ್ರೂ ಎಲ್ಲಾರ ಇದಾಗೈತಪ್ಪ ಅನ್ನಂಗಿಲ್ಲ.
ಹ್ಮ್ ಹ್ಮ್
ಏನು ಈಗೆಲ್ಲ ಬದು ಏರ್ಸಿವಿ, ಎಲ್ಲ ಕ ಇದನ್ನ ಮಾಡಿ ಹುಲ್ಲೆಲ್ಲ ಬಡ್ಡಿಗೆ ಕಳೆ ತೆಗೆದು ಅದ್ರ ಬಡ್ಡಿಗೆ ಹುಲ್ಲು ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿವ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಏನು ನಾವು ಹುಲ್ಲು ಹೊರಕ್ಕೆ ಒಯ್ಯಂಗಿಲ್ಲ, ಒಂದು ಏನು ಇದನ್ನ ಮಾಡಂಗಿಲ್ಲ.
ಹಾಂ ಹ್ಮ್
ಎಲ್ಲ ನೀಟಾಗಿ ಬಂದೈತ್ರಿ.
ಹಾಂ
ಇನ್ಮೇಲೆ ಎಲ್ಲ ಏನಿದ್ರು ನೀರು ಕಟ್ಕೊಂತ ಒಂದು ಇದನ್ನ ಮಾಡ್ಕೊಂಡು ಹೋಗ್ಬಿಟ್ರೆ ಆಗಿ ಹೋತ್ರಿ.
ಹ್ಮ್
ಈಗ ಇನ್ನೊಂದು ಮೂರರಿಂದ ನಾಲ್ಕು ಚೀಲ ಗೊಬ್ಬರ ಹಾಕ್ಬೇಕು ಅನ್ಕೊಂಡಿವಿ.
ಹ್ಮ್ ಹ್ಮ್ ಇದಕ್ಕೆ ಯಾವುದೇ ಕೆಮಿಕಲ್ ಹಾಕಿಲ್ಲಲ್ರಿ ನೀವು?
ಯಾವ ಕೆಮಿಕಲ್ ಇಲ್ರಿ, ಯಾವ್ದು ಎಣ್ಣೆ ಮ್ಯಾಲೆ ಫ್ರೇ ಇಲ್ಲ,
ಹಾಂ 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 ಹಾಂ
ಏನೇನೇನೇನು ಇದಿಲ್ಲ ನೋಡ್ರಿ. ಇದಕ್ಕೆಲ್ಲ ಏನಿದ್ರು organic ಸಾರು ಏನು ಅದು ಇದನ್ನ ಕೊಟ್ಟಾರ, ಆ ಬೇನೆಣ್ಣೆ ಅವೆಲ್ಲ ಇದನ್ನು ಭತ್ತಕ್ಕೂ ಬೇವಿನ ಎಣ್ಣೆ ಆಕಳ ಏನಿಲ್ಲ.
Organic Khuba soil conditioner ಮಾತ್ರ. ಹಾಂ ಹಾಂ ಭತ್ತಕ್ಕೆ ಭತ್ತಕ್ಕೆ ಬೇವಿನ ಎಣ್ಣೆ ಅಷ್ಟೇ. ಟೋಟಲಿ ಕೆಮಿಕಲ್ ಟೋಟಲಿ ಇಲ್ಲ, ಯಾ ಯಾವುದೇ ರೀತಿಯ ಸರ್ಕಾರಿ ಗೊಬ್ಬರಗಳಿಲ್ಲ.
ಮತ್ತು ನೆಲಕ್ಕೂ ಆಕಳದಿಲ್ಲ. ಸರ್ಕಾರಿ ಗೊಬ್ಬರ ಅನ್ನೋ ಸುದ್ದಿನ ತೆಗಿಯಂಗಿಲ್ಲ ರೀ. ಬಾಯಿನ ಅದನ್ನ ಬಾಯಿನ ತೆಗಿಯಕ ಬೇಕಾಗಿಲ್ಲ.
ಹ್ಮ್
ಏನು ಆಕಳ ಇದನ್ನ ಒಂದು ಎರಡು ಮೂರು ಸಲ ಇದನ್ನ ಮಾಡೀವಿ, ಗೋಮಾಂತ್ರ ಇದನ್ನ ಇದನ್ನ ಮಾಡಿ ಮೂರು ಸಲ ಮಾಡೀವ್ರಿ.
ಏನ್ ಮಾಡಿ? ಹಾ, ಗೋಕೃಪಾಮೃತ ಮಾಡ್ರ? ಹಾ ಹ್ಮ್ ಹ್ಮ್
ಹಂಗಾಗಿ ಇದಕ್ಕೇನು ಈಗ ಯಾವುದು ನೋಡ್ರಿ, ಎಲ್ಲಾರ ಒಂದು ಸುಳಿ ಇಲ್ಲ, ಎಲ್ಲಿ ಒಂದು ಗರಿ ಒಣಗೈತೆ ಅನ್ನಂಗಿಲ್ಲ.
ಹ್ಮ್ ಹ್ಮ್
ಹದಿಮೂರು ದಿನ ಆರು ಇಂಥ ಬಿಸಿಲಿಗೆ ಎಲ್ಲಿ ಎಲ್ಲೆಲ್ಲಿ ಎಲ್ಲಿ ಎಲ್ಲೆಲ್ಲಿ ಒಂದು ಹಣ್ಣು ಹರ್ದಿಲ್ಲ ಗಿಡ.
ಹ್ಮ್ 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 ಹ್ಮ್
ಹಾಂ, ಹಂಗಾಗಿ ಒಳ್ಳೆ ಚೆನ್ನಾಗಿ ಬರ್ತೈತ್ರಿ ಗೊಬ್ಬರ, ಒಳ್ಳೆ ನೀಟಾಗಿ ಇದನ್ನ ಮಾಡ್ತೈತಿ.
ಹ್ಮ್ ಜನರಿಗೆ ಏನ್ ಹೇಳ್ತೀರಿ ನೀವು?
ನಾವು ಏನೇ ಮಾಡ್ರಿ ಭೂಮಿ ಉಳಿಸ್ಕೆ ನಾನು, ಭೂಮಿ ಮೆತ್ತಗಿರ್ಲಿ, ಆ ಗೊಬ್ಬರ ಹಾಕಿ ಇದನ್ನ ಮಾಡ್ಕೆ ನಾನು ಅನ್ನೋದೊಂದು ಆಸೆ ಬಿಟ್ರೆ ಇನ್ನೇನಿಲ್ರಿ.
ಹ್ಮ್ ಹ್ಮ್ ಹ್ಮ್
ಅವರು ನೋಡ್ಕೊಂಡು ಬಂದು ನೋಡಿ ಹೋಗ್ಲಿ, ಏನು ಹೆಂಗೆ ಇದೈತಿ ಏನಿಲ್ಲ, ಏ ಬರೀ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ಆಟ ಬೆಳಿತೈತಿ ಅನ್ನೋದು ಒಂದು ಇದು ಕೆಲೆಯಾಗ ಭಾಳ ಮಂದಿಗೆ ಐತೆ ಅದು.
ಹ್ಮ್ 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 ಹ್ಮ್
ಏನು ಅದೆಲ್ಲ ಇದು ಇಲ್ಲ ನೋಡ್ರಿ. ಎಲ್ಲಾರ ಇಷ್ಟು ದಿನ ಆದ್ರೆ ಎಲ್ಲಾರ ಒಂದು ಹದಿಮೂರು ದಿನ ನೀರಿಲ್ಲ ಅಂದ್ರೆ ಎಲ್ಲಾರ ಒಂದು ಇದನ್ನಾರ ಬಾಡೈತನ್ರಿ.
ಹ್ಮ್
ಹಾಂ, ಹಂಗಾಗಿ ಮತ್ತೆ ಈ ಅಡಿ ಗಂಡು ಬಿಡ್ತಾ ಇರ್ತೈತಿ, ಅದು ಒಂದು ಎಲೆ ಉದುರ್ತಾನೆ ಇರ್ತೈತಿ ರೀ. ಅದು ಗಣ್ಣು ಇಟ್ಟಂಗಲ್ಲ ಗಣ್ಣು ಇಟ್ಟಂಗ ಲೆಕ್ಕಲ್ರಿ.
ಹ್ಮ್ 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 ಅದು ಏನ್ ಲೆಕ್ಕ ಅಲ್ ತಗೊಳ್ರಿ, ಮ್ಯಾಲಿನ ಗರಿ ಒಣಗಬಾರ್ದ್ರಿ.
ಹಂಗಾಗಿ ಚೆನ್ನಾಗಿ ಮ್ಯಾಲೆ ಗರಿ ಒಣಗಬಾರ್ದು.
ಹ್ಮ್
ಎಲ್ಲಿ ನೋಡು ಹದಿಮೂರು ದಿನಕ್ಕೆ ಹೊಲಗಳು ಗಾರ್ಲೆದ್ದು ಹಂಗದಾವ, ಮಳೆ ಇಲ್ಲ ಮಾರಲ್ಲ.
ಹೌದೌದು, ನಮ್ಮೆಲ್ಲ ಭೂಮಿ ಸ್ವಲ್ಪ ಮೂವಿ ಸೌಳು ಭೂಮಿ ರೀ, ನಮಗ್ ನೀರ್ ಬೇಕೇ ಬೇಕು.
ನಾನು ಭೂಮಿ ಮೊದ್ಲನ ಇದು ಸೌಳು ಭೂಮಿ ಇದ್ದಂಗೆ, ಏನು ನೀರಿನ ಅಂತ ಅಂಶ ಇದ್ರೂ ಕೂಡ
ಅಂಥದ್ರಲ್ಲಿನೂ ನಮ್ಮ ಭೂಮಿ ಭಾಳ ಚೆನ್ನಾಗಿ ಕನ್ವರ್ಟ್ ಆಗೈತಿ, ಭೂಮಿ ಮೆತ್ತಗ ಅನ್ಸ್ತತಿ ಏನ್ರಿ, ನೀಟಾಗಿ ಅಡ್ಡಾಡ್ಬೋದು ಗೊಬ್ಬರದಿಂದಾನೇ ನಮ್ಮ.
ನಾವು ಇದನ್ನ ಮಾಡ್ಕೊಂಡಿವಿ ಭೂಮಿಲಿದ್ದ. ಹಂಗಾಗಿ ಆ ಗೊಬ್ಬರಲಿದ್ದ ಆಗೈತ್ರಿ, ಭೂಮಿಲಿದ್ದ ಅನ್ನೋದಕ್ಕಿಂತ ಗೊಬ್ಬರಲಿದ್ದಾನೆ ನಮಗೆ ಭೂಮಿ ನಮಗೆ ಬರಕ್ ಒಂದು ಆಸ್ಪದ ನೋ ಒಂದು ಹೇಳ್ಕೊಳಕ್ ಒಂದು ನಮಗೆ ಬೇರೆ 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 ಮಾಡೋರು ನೋಡ್ಕೊಂತಾನೆ ಹೋಗ್ತಿದ್ವಿ, ನಾವು ಮಾಡ್ಬೇಕಲ್ಲ ಅನ್ನೋದೊಂದು ಇದ್ರಲ್ಲಿದ್ದ ಇದನ್ನ ಮಾಡ್ಕೊಂಡಿವಿ ರೀ.
ಹೌದು. ಹ್ಮ್
ಈಗೆಲ್ಲ ಡ್ರಿಪ್ ಎಲ್ಲ ತಕ್ಕಂದೀವಿ, ನಾಳೆ ಎಲ್ಲ ಬಡ್ಡಿಗೆ ಹಾಕ್ಯಂದು ನಾನು ಇದನ್ನೆಲ್ಲ ಹಿಂಗೆ ನಿಮ್ಮನ್ನ ಇದನ್ನ ಮಾಡ್ಕೊಂಡು ನಾಳೆ ನೀರು ಬಿಡ್ಬೇಕು ನೋಡ್ರಿ.
ಹ್ಮ್ ಇದು ಯಾವ ಊರಣ್ಣ ಇದು?
ಇದು ಬನ್ನಿಕಲ್ ಅಂತ ಸರ್, ಹಗರಿಬೊಮ್ಮನಹಳ್ಳಿ ತಾಲೂಕು ರೀ, ವಿಜಯನಗರ ಜಿಲ್ಲಾ.
ಹ್ಮ್ ಯಾವ ತಾಲೂಕು ಇದು? ಹ್ಮ್ ಡಿಸ್ಟಿಕ್? ಓಕೆ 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 ಅಣ್ಣ, ಆಯ್ತು ರೀ. ನಮ್ Okay sir, okay okay.
ಹಂಗಾಗಿ ಇದು ಮಾಡಿ.
ಭಾರತದ ನೆಲ, ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba Soil Conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ.
ಹದಿಮೂರು ದಿನ ಆರು ಇಂಥ ಬಿಸಿಲಿಗೆ ಎಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಒಂದು ಹಣ್ಣು ಹರ್ದಿಲ್ಲ ಗಿಡ.
ಹ್ಞೂ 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 ಹ್ಞೂ
ಚೆನ್ನಾಗಿ ಬರ್ತೈತ್ರಿ ಗೊಬ್ಬರ, ಒಳ್ಳೆ ನೀಟಾಗಿ ಇದನ್ನ ಮಾಡ್ತ.
ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ.
ನಾವು ಏನೇ ಮಾಡ್ರಿ ಭೂಮಿ ಉಳಿಸ್ಕೆ ನಾನು, ಭೂಮಿ ಮೆತ್ತಗಿರ್ಲಿ, ಆ ಗೊಬ್ಬರ ಹಾಕಿ ಇದನ್ನ ಮಾಡ್ಕೆ ನಾನು.
ಹ್ಞೂ ಹ್ಞೂ ಹ್ಞೂ.
ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil Conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸೈಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು. ನ್ಯಾಚುರಲ್ ಹಾರ್ಟಿಕಲ್ಚರ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.